ನಮಸ್ತೆ ಎಲ್ಲರಿಗೂ, ಸ್ವರ ಸಾಹಿತ್ಯಾಂಕಣಕ್ಕೆ ಸ್ವಾಗತ. ನಾನು ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿಯವರ ಅಣ್ಣನ ನೆನಪು ಓದ್ತಾ ಇದ್ದೇನೆ. ಅಧ್ಯಾಯ 31, ಸಂಪಿಗೆ ಮರದ ನೆರಳಿನಲ್ಲಿ. ಒಂದು ದಿನ ಬೆಳಗಿನ ಹೊತ್ತು ಮುಂದುಗಡೆ ವರಾಂಡದಲ್ಲಿ ನಾನು ಪತ್ರಿಕೆ ಓದುತ್ತಾ ಕುಳಿತಿರಬೇಕಾದರೆ ಗೇಟಿನ ಮರೆಯಲ್ಲಿ ಖಾಕಿ ಬಟ್ಟೆಯ ಅಂಚು ಕಂಡಂತಾಯಿತು. ಖಾಕಿ ಬಣ್ಣದ ಬಟ್ಟೆಯಾದ್ದರಿಂದ ಕಳ್ಳನಂತೂ ಆಗಿರಲು ಸಾಧ್ಯವಿಲ್ಲ, ಏಕೆಂದರೆ ಅವರ ಯೂನಿಫಾರಮ್ಮೇ ಬೇರೆ. ಹಾಗಾದರೆ ಇವನು ಯಾವ ಡಿಪಾರ್ಟ್ಮೆಂಟಿನವನಿರಬಹುದು, ಯಾಕೆ ಅಲ್ಲಿ ಕಳ್ಳನಂತೆ ಮರೆಯಲ್ಲಿ ನಿಂತಿದ್ದಾನೆ ಎಂದು ಯೋಚಿಸಿದೆ. ನಮ್ಮ ಮನೆ ಪಕ್ಕದಲ್ಲಿದ್ದ ಡಾಕ್ಟರ್ ಜಯರಾಮ್ ಮನೆಗೆ ಯಾರ್ಯಾರೋ ದೊಡ್ಡ ದೊಡ್ಡ ಆಫೀಸರ್ಗಳೆಲ್ಲ ಭೇಟಿ ಮಾಡಲು ಬರುತ್ತಿದ್ದರು. ಆಗ ಖಾಕಿ ಯೂನಿಫಾರಂನಲ್ಲಿರುತ್ತಿದ್ದ ಅವರ ಡ್ರೈವರುಗಳು ಸಾಹೇಬರಿಗೆ ಕಾಣದಂತೆ ಕದ್ದು ಬೀಡಿ ಸೇದಲು ನಮ್ಮ ಮನೆ ಕಾಂಪೌಂಡಿನ ಮರೆಗೆ ಬರುತ್ತಿದ್ದರು. ಅರ್ಧ ಸೇದಿರಬೇಕಾದರೆ ಯಾರಾದರೂ ಮನೆಯೊಳಗಿನಿಂದ ಅವರನ್ನು ಕರೆದರೆ ಅವರ ಬೀಡಿ ಸೇದುವ ಗಡಿಬಿಡಿ ನೋಡಲು ತಮಾಷೆಯಾಗಿರುತ್ತಿತ್ತು. ಅರ್ಧ ಬೀಡಿ ಅನ್ಯಾಯವಾಗುತ್ತಲ್ಲ ಎಂದು ಬೇಸರದಿಂದ ಒಂದೇ ದಮ್ಮಿಗೆ ಬೀಡಿಗೆ ಬೆಂಕಿ ಹತ್ತಿಕೊಳ್ಳುವಷ್ಟು ಜೋರಾಗಿ ಉಸಿರೆಳೆದು ಹೊಗೆಯನ್ನು ಉಗುಳನ್ನು ಥೂ ಥೂ ಎಂದು ತುಪ್ಪಿ ಬಾಯಿ ಒರೆಸಿಕೊಳ್ಳುತ್ತಾ ಸಾಹೇಬರ ಬಳಿಗೆ ಓಡುತ್ತಿದ್ದರು. ನಮ್ಮ ಮನೆ ಗೇಟಿನ ಮರೆಯಲ್ಲಿ ನನ್ನ ಕಣ್ಣಿಗೆ ಬಿದ್ದ ಖಾಕಿ ಬಟ್ಟೆಯ ತುಣುಕು ಸಹ ಕುತ್ತಿಗೆ ಬಗ್ಗಿಸಿಕೊಂಡು ಬೀಡಿ ಎಳೆಯಲನುವಾಗುತ್ತಿರುವ ಯಾರೋ ಡ್ರೈವರ್ ಮಹಾಶಯನದೇ ಎಂದು ಊಹಿಸಿದೆ. ಆದರೆ ಎಷ್ಟು ಹೊತ್ತಾದರೂ ಗೇಟಿನ ಮರೆಯಿಂದ ಹೊಗೆ ಏಳಲಿಲ್ಲ. ಅಲ್ಲದೆ ಆತ ಆಚೀಚೆ ಅಲುಕಿದಾಗ ಆತನ ಖಾಕಿ ಟೋಪಿಯ ಅಂಚು ಕಂಡಿತು. ಹಾಗಾದರೆ ಇವನು ಡ್ರೈವರಲ್ಲ, ಪೊಲೀಸನಿರಬಹುದು ಎಂದು ಅನುಮಾನ ಬಂದ ಕೂಡಲೇ ನನಗೆ ಕೊಂಚ ಗಾಬರಿಯಾಯಿತು. ಅವರು ದುಷ್ಟ ರಕ್ಷಣೆಗೂ ಶಿಷ್ಟ ಶಿಕ್ಷಣೆಗೂ ಅವತರಿಸುವ ಪ್ರತಿ ಅವತಾರ ಪುರುಷರೆಂದೇ ನನ್ನ ಭಾವನೆ. ಕಳ್ಳರ ಮನಸ್ಸು ಹುಳ್ಳ ಹುಳ್ಳಗೆ ಅನ್ನುತ್ತಾರೆ. ನಾನು ಅದೇನು ಕಳ್ಳತನ ಮಾಡಿದ್ದೇನೋ ನನಗೂ ಗೊತ್ತಿಲ್ಲ. ಒಟ್ಟಿನಲ್ಲಿ ನನ್ನ ಮನಸ್ಸು ಮಾತ್ರ ಅವರನ್ನು ಕಂಡರೆ ಹುಳ್ಳ ಹುಳ್ಳಗೆ ಎಂದು ಹೇಳಬಹುದು. ಆದಷ್ಟು ಅವರ ಕಣ್ಣಿಗೆ ಬೀಳದ ಹಾಗೆ ಬದುಕಲು ನಾನು ಯತ್ನಿಸುತ್ತೇನೆ. ಗೇಟಿನ ಮರೆಯಲ್ಲಿ ಅವಿತ ಹಾಗೆ ನಿಂತಿದ್ದ ಅವನ ಹಾಗೆ ನಾನು ಪೇಪರನ್ನು ಮುಖಕ್ಕೆ ಅಡ್ಡ ಹಿಡಿದುಕೊಂಡು ವಾರೆಗಣ್ಣಿನಲ್ಲಿ ಅವನ ಚಲನವಲನಗಳನ್ನು ವೀಕ್ಷಿಸಲು ಶುರು ಮಾಡಿದೆ. ಆದರೆ ಎಷ್ಟು ಹೊತ್ತು ತಾನೇ ಈ CID ಕೆಲಸ ಮಾಡುತ್ತಾ ಕುಳಿತಿರುವುದು? ಕೊಂಚ ಹೊತ್ತಿನಲ್ಲೇ ನನಗೆ ಬೇಸರ ಶುರುವಾಯಿತು. ಜೊತೆಗೆ ಕೋಪವೂ ಬಂತು. ಬೆಳಗ್ಗೆ ಏಳುತ್ತಿದ್ದ ಹಾಗೆ ಈ ಕಾನೂನು ಪಾಲಕ ಕಾನೂನು ಚಲಾಯಿಸಲು ನಮ್ಮ ಮನೆ ಮುಂದೆ ಪ್ರತ್ಯಕ್ಷವಾದನಲ್ಲ ಎಂದು. ನಾನು ವರಾಂಡದಿಂದ ಎದ್ದು ಅವನ ಇರವಿನ ಪರಿವೆಯೇ ಇಲ್ಲದವನಂತೆ ನಟಿಸುತ್ತಾ ಒಳಗೆ ನಡೆದೆ. ಅಣ್ಣ ಊಟದ ಮನೆಯಲ್ಲಿ ಕಾಫಿ ಕುಡಿಯುತ್ತಾ ಕುಳಿತಿದ್ದರು.
ಅಣ್ಣ ಮನೆಯೆದುರು ಯಾವನೋ ಪೊಲೀಸಿನವನು ನಿಂತಿದ್ದಾನೆ ಎಂದು ವರದಿ ಮಾಡಿದೆ. ಪೊಲೀಸಿನವನು? ಹೂಂ. ಎಲ್ಲಿ? ದೊಡ್ಡ ಗೇಟಿನ ಹತ್ತಿರ. ಮನೆ ಒಳಗೋ ಹೊರಗೋ? ಹೊರಗೆ, ಸಂಪಿಗೆ ಮರದ ಹತ್ತಿರ. ಹೊರಗೆ ನಿಂತಿದ್ದರೆ ನಿನಗೇನು? ಅಲ್ಲಿ ಸಂಪಿಗೆ ಮರದ ನೆರಳಿದೆ. ಅದಕ್ಕೆ ದಾರಿಯಲ್ಲಿ ಹೋಗುವವರೆಲ್ಲ ಅಲ್ಲಿ ಕೊಂಚ ಹೊತ್ತು ನಿಂತು ಸುಧಾರಿಸಿಕೊಂಡು ಹೋಗುತ್ತಾರೆ. ನಿಂತಿರಲಿ ಬಿಡು ಎಂದರು ಅಣ್ಣ. ಸಂಪಿಗೆ ಮರದ ನೆರಳು ಬೀದಿಯ ಮೇಲೆ ಬೀಳುತ್ತಿದ್ದುದರಿಂದ ದಾರಿಯಲ್ಲಿ ಓಡಾಡುವ ದನಕರುಗಳಿಂದ ಹಿಡಿದು ತಲೆ ಮೇಲೆ ತರಕಾರಿ ಹಣ್ಣು ಹೊತ್ತು ಮಾರುವವರವರೆಗೆ ಎಲ್ಲರೂ ಅಲ್ಲಿ ಕೊಂಚ ಹೊತ್ತು ಕುಳಿತು ಸುಧಾರಿಸಿಕೊಂಡು ಹೋಗುತ್ತಿದ್ದರು. ಅಣ್ಣ ಹೇಳಿದ್ದು ಸರಿ ಎನ್ನಿಸಿತು. ನನ್ನ ಪಾಡಿಗೆ ನಾನು ಕಾಫಿ ಕುಡಿದು ಸ್ನಾನಕ್ಕೆ ಹೋದೆ. ನಾನು ಸ್ನಾನ ಮಾಡಿಕೊಂಡು ಮುಂದುಗಡೆ ಬಂದಾಗ ಅಣ್ಣ ಎದುರುಗಡೆ ಪೇಪರ್ ನೋಡುತ್ತಾ ಕುಳಿತಿದ್ದರು. ಆದರೆ ಪೊಲೀಸಿನವನು ಅಲ್ಲೇ ನಿಂತಿದ್ದು ಕಾಣಿಸಿತು. ಇಷ್ಟು ಹೊತ್ತು ಇಲ್ಲೇ ಈತ ನಿಂತಿರುವುದನ್ನು ನೋಡಿದರೆ ಅಣ್ಣ ಹೇಳಿದಂತೆ ನೆರಳಿನಲ್ಲಿ ಸುಧಾರಿಸಿಕೊಳ್ಳಲು ಅವನು ನಿಂತಿರುವುದು ಅಲ್ಲ ಎನ್ನಿಸಿತು. ಆದರೆ ಆ ಬಗ್ಗೆ ಮತ್ತೆ ಪ್ರಸ್ತಾಪ ಮಾಡಿ ಅಣ್ಣನಿಗೇಕೆ ಕಿರಿಕಿರಿ ಮಾಡಲಿ ಎಂದು ಹೇಳಲಿಲ್ಲ. ಆದರೂ ಪೊಲೀಸಿನವ ಮನೆ ಎದುರು ಗೂಟ ಬಡಿದ ಹಾಗೆ ನಿಂತಿರಬೇಕಾದರೆ ಅಲಕ್ಷಿಸುವುದು ಕೊಂಚ ಕಷ್ಟವೇ. ಏನು ವಾರೆಂಟು ಇದೆಯೋ, ಏನು ನೋಟಿಸನ್ನು ಜೇಬಲ್ಲಿ ಇಟ್ಟುಕೊಂಡಿದ್ದಾನೋ. ಹಿಂದೊಂದು ಸಾರಿ ನಮ್ಮ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ತಲಪುರುಕಿ ಗಂಡನ ಜೊತೆ ಜಗಳ ಆಡಿ ಇಬ್ಬರೂ ಸ್ಟೇಷನ್ನಿಗೆ ಹೋಗಿ ಪರಸ್ಪರ ಒಬ್ಬರ ಮೇಲೆ ಒಬ್ಬರು ದೂರು ಕೊಟ್ಟು ಮೂರು ಜನ ಪೊಲೀಸರು ನಮ್ಮ ಮನೆ ಹತ್ತಿರ ಬೆಳಗಿನಿಂದ ಸಂಜೆವರೆಗೆ ಅಡ್ಡಾಡುವ ಹಾಗೆ ಮಾಡಿದ್ದಳು. ತಲಪುರುಕಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದು ನಮಗೆ ಗೊತ್ತಿರಲಿಲ್ಲ. ಆದರೆ ಅವಳ ಗಂಡನೂ ಅವನ ಜೊತೆಯವನು ಸಂಪಿಗೆ ಮರದ ನೆರಳಿನಲ್ಲಿ ಕುಳಿತುಕೊಂಡು ಮಾಡುತ್ತಿದ್ದ ಸಂಭಾಷಣೆಯ ತುಣುಕುಗಳು ನನ್ನ ಕಿವಿಗೆ ಬಿದ್ದಿದ್ದರಿಂದ ಇವರಿಬ್ಬರೂ ಜಗಳ ಆಡಿದ್ದಾರೆ ಎಂದು ನನಗೆ ಗೊತ್ತಾಗಿದ್ದು. ಅವಳ ಗಂಡ ತಲಪುರುಕಿ ನಮ್ಮ ಮನೆ ಕೆಲಸ ಮುಗಿಸಿ ಆಚೆಗೆ ಬರುತ್ತಲೂ ಅವಳನ್ನು ಹಿಡಿದು ತಗೊಂಡು ಹೋಗಿ ಲಾಕಪ್ಪಿಗೆ ಹಾಕಿಸಿಬಿಡುತ್ತೇನೆ ಎಂದು ಇನ್ನೊಬ್ಬನಿಗೆ ಹೇಳುತ್ತಿದ್ದ. ಅವಳ ತಲೆ ಮೇಲೆ ಎರಡು ತಂಬಿಗೆ ತಣ್ಣೀರು ಹೊಯ್ದು ಬಾವಿಗೆ ಬೀಳಲು ಹೋಗಿದ್ದಳು ಅಂತ ಪುಕಾರು ಬರೆಸಿಬಿಡು ಎಂದು ದಫೇದಾರರೇ ಅವನಿಗೆ ಉಪಾಯ ಹೇಳಿಕೊಟ್ಟಿದ್ದರಂತೆ. ಅದಕ್ಕೆ ಅವನ ಮಿತ್ರ, ಅಯ್ಯೋ ಈ ಮೂದೇವಿ ಮುಂಡೆನ ಓಡಿಸೋದು ಒಂದು ದೊಡ್ಡ ಕೆಲಸವ ಬಿಡು, ಅವಳ ಮರ್ಮಕ್ಕೆ ತಾಗುವಂಗೆ ನಾಲ್ಕು ಮಾತ ಬೋದ್ರೆ ಮಾನ ಮರ್ಯಾದೆ ಇದ್ದೋಳಾದರೆ ಅವಳೇ ಮನೆ ಬಿಟ್ಟು ಹೊಂಟೋಯ್ತಾಳೆ ಎಂದು ಹೆಂಡತಿಯರಿಗೆ ತಲ್ಲಾಕ್ ಕೊಡುವ ಸುಲಭೋಪಾಯವನ್ನು ತಲಪುರುಕಿಯ ಗಂಡನಿಗೆ ಬೋಧಿಸುತ್ತಿದ್ದ. ಇವರಿಬ್ಬರ ಮಾತಿನ ಈ ತುಣುಕುಗಳನ್ನು ನಾನು ಕೇಳಿಸಿಕೊಂಡಿದ್ದರಿಂದಲೇ ನಮ್ಮ ಮನೆ ಹತ್ತಿರ ಮೂರು ಜನ ಪೊಲೀಸರು ಟಳಾಯಿಸುತ್ತಿದ್ದುದಕ್ಕೆ ಕಾರಣ ಪತ್ತೆ ಮಾಡಲು ಸಾಧ್ಯವಾಯಿತು. ಇದನ್ನೆಲ್ಲ ನಾನು ಅಣ್ಣನಿಗೆ ವರದಿ ಮಾಡಿ ಅಣ್ಣ ಸಿಟ್ಟಾಗಿ ತಲಪುರುಕಿಗೆ ಕೆಲಸಕ್ಕೆ ಬರುವುದೇ ಬೇಡವೆಂದು ಹೇಳಿದರು. ಆದರೆ ಮಾರನೇ ದಿನ ಅವಳನ್ನು ಹೇಗಾದರೂ ಮಾಡಿ ಲಾಕಪ್ಪಿಗೆ ಹಾಕಿಸಬೇಕೆಂದಿದ್ದ ಅವಳ ಗಂಡನು ಒಟ್ಟಿಗೆ ಬಂದು ಅಣ್ಣನ ಹತ್ತಿರ, ಹಾಗೆಲ್ಲ ಮಾಡಬೇಡಿ, ನಾನು ಮಕ್ಕಳೊಂದಿಗ ಎಂದು ಗೋಳಾಡಿದ್ದರು. ತಲಪುರುಕಿ ಮಾತ್ರ ಕೆಲಸಕ್ಕೆ ಬಂದಳು. ಆದರೆ ಅಮ್ಮನ ಹತ್ತಿರ ಆಗಾಗ್ಗೆ ಗಂಡನನ್ನು ವಾಚಾಮಗೋಚರವಾಗಿ ಬೈಯುವುದನ್ನು ಮಾತ್ರ ಬಿಡಲಿಲ್ಲ. ಈಗ ಪೊಲೀಸಿನವನು ನಮ್ಮ ಮನೆ ಎದುರು ನಿಂತಿದ್ದು ಯಾಕೆ ಎಂದು ಬಗೆಹರಿಯಲಿಲ್ಲ. ಅಣ್ಣ ರಿಟೈರ್ ಆಗಿದ್ದರು. ತಲಪುರುಕಿ ನಮ್ಮ ಮನೆಗೆ ಬರುವುದನ್ನು ಬಿಟ್ಟು ವರ್ಷಗಳಾಗಿದ್ದವು. ನಾನು ಕಾಲೇಜಿಗೆ ಹೋಗುತ್ತಾ ಮನೆ ಹೊರಗೆ ನಿಂತಿದ್ದ ಪೊಲೀಸಿನವನತ್ತ ಒಮ್ಮೆ ನೋಡಿದೆ. ನೋಡುತ್ತೇನೆ, ಆತ ಕಾಂಪೌಂಡಿಗೆ ರೈಫಲನ್ನು ವಾಲಿಸಿ ಇಟ್ಟಿದ್ದಾನೆ. ನನಗೆ ಆಶ್ಚರ್ಯ ಗಾಬರಿಗಳೆರಡೂ ಆದವು. ಎಲ ಇವನ ಆಯುಧ ಸನ್ನದ್ಧನಾಗಿ ಬಂದಿದ್ದಾನಲ್ಲ, ಹಾಗಾದರೆ ಈ ಸಾರಿ ವಾರೆಂಟ್ ಗೀರೆಂಟ್ ಏನೂ ಇಲ್ಲ, ಫೈರಿಂಗಿಗೆ ಆರ್ಡರ್ ತಗೊಂಡು ಬಂದಿದ್ದಾನೋ? ಯಾರಯ್ಯ ನೀನು, ಯಾಕೆ ಇಲ್ಲಿ ನಿಂತಿದ್ದೀಯಾ ಎಂದು ಕೇಳಬೇಕೆನ್ನಿಸಿದರೂ ನಿರುಪದ್ರವಿಯಾಗಿ ನಿಂತಿರುವ ಇವನನ್ನು ನಾನು ಯಾಕೆ ಪ್ರಶ್ನೆ ಕೇಳಿ ಕೆಣಕಲಿ ಎನ್ನಿಸಿ ನನ್ನ ಪಾಡಿಗೆ ನಾನು ಶಾಮಣ್ಣನ ರೂಮಿನ ಕಡೆ ಸೈಕಲ್ ಹೊಡೆದುಕೊಂಡು ಹೋದೆ. ಕಾಲೇಜು ಮುಗಿಸಿ ಮತ್ತೆ ಮನೆಗೆ ನಾನು ಹಿಂದಿರುಗಿದಾಗ ಪೊಲೀಸಿನವನು ಇನ್ನೂ ಅಲ್ಲೇ ನಿಂತಿದ್ದ. ಹತ್ತಿರಕ್ಕೆ ಹೋದಾಗ ಇವನು ಬೆಳಗ್ಗೆ ನಿಂತವನಲ್ಲ ಎಂದು ಗೊತ್ತಾಯಿತು. ನಾನು ಮನೆ ಗೇಟು ತೆಗೆಯುತ್ತಿದ್ದುದನ್ನು ನೋಡಿ ನಾನು ಮನೆಯವನೇ ಎಂದು ತಿಳಿದು ಬೇಗ ಬೇಗ ಬಂದೂಕು ಕೈಗೆ ತಗೊಂಡು ನನಗೆ ಒಂದು ಸಲ್ಯೂಟ್ ಹೊಡೆದ. ಅವನು ರೈಫಲ್ಲಿಗೆ ಕೈ ಹಾಕಿದಾಗ ಕಂಗಾಲಾದ ನನಗೆ ಸಲ್ಯೂಟ್ ಹೊಡೆಯುತ್ತಲೂ ಆಶ್ಚರ್ಯವಾಯಿತು. ಆ ವೇಳೆಗೆ ಇವರೇನೂ ತೊಂದರೆ ಕೊಡುವುದಕ್ಕೆ ಬಂದವರಲ್ಲ ಎಂದು ನನಗೆ ದೃಢವಾಗಿದ್ದರಿಂದ, ಯಾರಪ್ಪ ನೀನು, ಯಾಕೆ ಇಲ್ಲಿ ನಿಂತಿದ್ದೀಯಾ ಎಂದು ಕೇಳಿದೆ. ದೊಡ್ಡ ಸಾಹೇಬರು ಇವತ್ತು ಇಲ್ಲಿಗೆ ಡ್ಯೂಟಿ ಹಾಕಿದ್ದಾರೆ ಸಾರ್ ಎಂದ. ಯಾರು ಇವನ ದೊಡ್ಡ ಸಾಹೇಬರು? ಯಾವತ್ತೂ ಇಲ್ಲದ ಡ್ಯೂಟಿ ಮಾಡಲು ಇವತ್ತು ಯಾಕೆ ಇಲ್ಲಿಗೆ ಬಂದ? ನನಗೆ ಅರ್ಥವಾಗಲಿಲ್ಲ. ಎಲ್ಲಿಗೋ ಹೋಗಿ ಎಂದು ಇವನ ಸಾಹೇಬರು ಹೇಳಿದ್ದನ್ನು ತಪ್ಪಾಗಿ ತಿಳಿದು ಇವನು ಇಲ್ಲಿಗೆ ಬಂದಿದ್ದಾನೆ ಎಂದು ಅನ್ನಿಸಿತು. ಪೊಲೀಸು ಪಹರೆಯಲ್ಲಿ ಬದುಕಬೇಕಾದಂಥ ಪ್ರಮೇಯವೇನೂ ನಮಗೆ ಇರಲಿಲ್ಲ. ಪೊಲೀಸು ಕಾವಲು ಹಾಕಬೇಕಾದ್ದು ಏನೂ ಕಾಣುತ್ತಿಲ್ಲ. ನೀನು ಬರುತ್ತಾ ಯಾರ ಮನೆಗೆ ಎಂದು ಸರಿಯಾಗಿ ಕೇಳಿಕೊಂಡು ಬಂದೆಯಾ ಎಂದು ಕೇಳಿದೆ. ಇವತ್ತು ಸಾಹೇಬರ ಹುಟ್ಟಿದ ಹಬ್ಬ ಅಂತೆ ಸರ್, ಅದಕ್ಕೆ ಡ್ಯೂಟಿ ಹಾಕಿದ್ದಾರೆ ಎಂದು ವಿವರಣೆ ಕೊಟ್ಟ. ನನಗೆ ಮತ್ತೂ ಆಶ್ಚರ್ಯ. ನಮ್ಮ ಮನೆಯಲ್ಲಿ ಪರಮಹಂಸರ ಹುಟ್ಟಿದ ಹಬ್ಬ ಮತ್ತು ಮಹಾಮಾತೆ ಹುಟ್ಟಿದ ಹಬ್ಬ ಎರಡನ್ನೂ ಅಣ್ಣ ಜ್ಞಾಪಕ ಇಟ್ಟುಕೊಂಡು ಮಾಡುತ್ತಿದ್ದರು. ಅದು ಬಿಟ್ಟರೆ ನಾವು ಇನ್ನು ಯಾರು ಅದು ಬಿಟ್ಟರೆ ನಾವು ಇನ್ನು ಯಾರು ಯಾವಾಗ ಹುಟ್ಟಿದರು ಎನ್ನುವುದನ್ನು ಯೋಚಿಸುತ್ತಲೂ ಇರಲಿಲ್ಲ. ಅಣ್ಣನ ಹುಟ್ಟಿದ ದಿನಾಂಕ ಈಚೆಗೆ ಸಂಘ ಸಂಸ್ಥೆಗಳು ಆಚರಿಸುವುದರಿಂದ ನನಗೆ ಗೊತ್ತಾಗುತ್ತಿದೆಯೇ ಹೊರತು ನಾವೆಂದೂ ಅಣ್ಣ ಯಾವಾಗ ಹುಟ್ಟಿದರು ಎಂದು ಯೋಚಿಸಿರಲಿಲ್ಲ. ಅಂಥದರಲ್ಲಿ ಪೊಲೀಸು ಇಲಾಖೆಯ ಯಾರೋ ದೊಡ್ಡ ಸಾಹೇಬರು ಜ್ಞಾಪಕ ಇಟ್ಟುಕೊಂಡು ಕಾವಲು ಕಾಯಲು ಬಂದೂಕು ಸಮೇತ ಪೊಲೀಸಿನವನನ್ನು ಕಳಿಸಿದ್ದು ಹೇಗೆ? ಸರ್ಕಾರ ಸಾಹಿತಿಗಳೆಲ್ಲರ ಹುಟ್ಟುಹಬ್ಬದಂದು ಪೊಲೀಸ್ ಕಾವಲು ಹಾಕಿ ಮರ್ಯಾದೆ ಸೂಚಿಸಬೇಕೆಂದು ತೀರ್ಮಾನಿಸಿದೆಯೋ? ನನ್ನ ಆಶ್ಚರ್ಯ ಹೆಚ್ಚಾಯಿತು. ಸರಿ ಕಣಯ್ಯ, ಹುಟ್ಟಿದ ಹಬ್ಬ ಅಂದ ಮಾತ್ರಕ್ಕೆ ಪೊಲೀಸ್ ಕಾವಲು ಯಾಕೆ ಹಾಕಬೇಕು ಎಂದು ಕೇಳಿದೆ. ನಮಗೆ ಅವೆಲ್ಲ ಏನು ಗೊತ್ತಾಗುತ್ತೆ ಸಾರ್, ನಾವು ಡ್ಯೂಟಿಗೆ ಇರೋರು. ಸಾಹೇಬರು ಎಲ್ಲಿ ಡ್ಯೂಟಿ ಮಾಡು ಅಂದರೆ ಅಲ್ಲಿ ಡ್ಯೂಟಿ ಮಾಡುತ್ತೇವೆ. ಇವತ್ತು ಸಾಹೇಬರ ಹುಟ್ಟಿದ ಹಬ್ಬ ಅಂತ ಜನ ಹೋಗೋರು ಬರೋರು ಇರ್ತಾರೆ, ಗಲಾಟೆ ಗಿಲಾಟೆ ಆಗಬಾರದು ಅಂತ ಡ್ಯೂಟಿ ಹಾಕಿರಬೇಕು ಸಾರ್ ಎಂದು ಹೇಳಿದ. ಈತನ ಹತ್ತಿರ ಇದಕ್ಕಿಂತ ಹೆಚ್ಚಿನ ವಿವರಣೆ ಸಿಕ್ಕಲಾರದು ಅನ್ನಿಸಿತು. ನಾನು ಒಳಗೆ ಹೋದಾಗ ಅಣ್ಣ ಜಗಲಿಯಲ್ಲಿ ಏನನ್ನೋ ಓದುತ್ತಾ ಕುಳಿತಿದ್ದರು. ಅಣ್ಣ, ಇವತ್ತು ನಿಮ್ಮ ಹುಟ್ಟಿದ ಹಬ್ಬ ಎಂದೆ. ಹೌದಲ್ಲ, ಯಾರು ಹೇಳಿದರು ನಿನಗೆ? ಪೊಲೀಸಿನವನು. ಹೋಗೋ ಹೋಗೋ, ಪೊಲೀಸಿನವ ಯಾಕೆ ಹೇಳುತ್ತಾನೆ? ಅದಿರಲಿ, ಅವನು ಇನ್ನೂ ಅಲ್ಲೇ ಇದ್ದಾನಾ? ಅವನು ಇಲ್ಲ, ಅವನು ಡ್ಯೂಟಿ ಮುಗಿಸಿ ಹೋಗಿ ಇನ್ನೊಬ್ಬ ಬಂದು ನಿಂತಿದ್ದಾನೆ. ನಿಮ್ಮ ಹುಟ್ಟಿದ ಹಬ್ಬ ಅಂತ ದೊಡ್ಡ ಸಾಹೇಬರು ಇಲ್ಲಿ ಪಹರೆ ಕಾಯಲು ಕಳಿಸಿದ್ದಾರಂತೆ. ನೀನು ತಮಾಷೆ ಮಾಡುತ್ತಿದ್ದೀಯಾ ಅಷ್ಟೆ. ಹುಟ್ಟಿದ ಹಬ್ಬ ಆದರೆ ಯಾಕೆ ಪೊಲೀಸು ಪಹರೆ ಹಾಕಬೇಕು? ಯಾರಾದರೂ ಇವತ್ತು ನಮ್ಮನೆ ಎದುರು ಪ್ರತಿಭಟನೆ, ಮುಷ್ಕರ, ಕಪ್ಪು ಬಾವುಟ ಪ್ರದರ್ಶನ ಎಲ್ಲ ಇಟ್ಟುಕೊಂಡಿರಬಹುದು. ಹಾಗೇನಾದರೂ ಇದ್ದರೆ ನಮಗೆ ಗೊತ್ತಾಗುತ್ತಿರಲಿಲ್ಲವಾ? ಒಬ್ಬ ಕವಿಯನ್ನು ಸೀರಿಯಸ್ ಆಗಿ ಪರಿಗಣಿಸಿ ಅವನ ಮನೆ ಎದುರು ಯಾರು ಪ್ರತಿಭಟನೆ ಸೂಚಿಸಲು ಬರುತ್ತಾರೋ? ಯಾರಿಗೆ ಗೊತ್ತು, ಪೊಲೀಸಿನವರಿಗೆ ಸೀಕ್ರೆಟ್ ಇನ್ಫಾರ್ಮೇಷನ್ ಬಂದಿರಬಹುದು. ನಿನ್ನ ತಲೆ. ಈ ದೇಶದಲ್ಲಿ ಯಾವುದಾದರೂ ಸೀಕ್ರೆಟ್ಟಾಗಿ ಮಾಡುವುದಕ್ಕೆ ಆಗುತ್ತಾ? ಪಾರ್ಲಿಮೆಂಟ್ ಬಜೆಟ್ಟು, ಪ್ರಶ್ನೆ ಪತ್ರಿಕೆಗಳು ಎಲ್ಲ ಮೊದಲೇ ಬಯಲಾಗಿರುತ್ತೆ. ಇನ್ನು ಮುಷ್ಕರ, ಪ್ರತಿಭಟನೆ ಸೀಕ್ರೆಟ್ಟಾಗಿ ಮಾಡುತ್ತಾರಾ? ಪ್ರತಿಭಟನೆಗಳ ಉದ್ದೇಶವೇ ಪಬ್ಲಿಸಿಟಿ. ಪ್ರತಿಭಟನೆ ಮಾಡುವವರೇ ಪತ್ರಕರ್ತರನ್ನು, ಛಾಯಾಗ್ರಾಹಕರನ್ನು ಕರೆದುಕೊಂಡು ಹೊರಡುತ್ತಾರೆ. ಅವರೆಲ್ಲ ಇಲ್ಲದಿದ್ದರೆ ಅವತ್ತಿನ ಕಾರ್ಯಕ್ರಮವೇ ರದ್ದಾಗುತ್ತೆ. ಅವನನ್ನು ಕರೆ, ಯಾಕೆ ಇಲ್ಲಿ ನಿಂತಿದ್ದೀಯಾ ಕೇಳುತ್ತೇನೆ ಎಂದು ಪೊಲೀಸಿನವನನ್ನು ಕರೆಯಲು ಹೇಳಿದರು. ಪೊಲೀಸಿನವನಿಂದ ನನಗೆ ಹೇಳಿದ್ದಕ್ಕಿಂತ ಯಾವ ಹೆಚ್ಚಿನ ವಿವರಣೆಯನ್ನು ಕೊಡಲಾಗಲಿಲ್ಲ.
ಆದರೂ ಅಣ್ಣನ ಸಂಶಯ ನಿವಾರಣೆಗೆಂದೋ ಏನೋ, ಯಾರೋ ದೊಡ್ಡ ಮನುಷ್ಯರು, ಚೀಫ್ ಮಿನಿಸ್ಟರೋ ರಾಜ್ಯಪಾಲರೋ ಪ್ರಧಾನಮಂತ್ರಿಗಳೋ ನಿಮ್ಮನ್ನು ನೋಡಲು ಬರಬಹುದು ಸಾರ್. ಇಲ್ಲದೇ ಇದ್ದರೆ ಹುಟ್ಟಿದ ಹಬ್ಬಕ್ಕೆಲ್ಲ ಯಾಕೆ ಪೊಲೀಸ್ ಪಹರೆ ಹಾಕುತ್ತಾರೆ ಎಂದ. ಇಲ್ಲಿಯವರೆಗೂ ಸಂಪಿಗೆ ಮರದ ನೆರಳಿನಲ್ಲಿ ಅವನ ಪಾಡಿಗೆ ಅವನು ನಿಂತುಕೊಂಡಿದ್ದರೆ ನಿನಗೇನು ಬಿಡು ಎಂದು ಸುಮ್ಮನಿದ್ದ ಅಣ್ಣನಿಗೆ ಕಿರಿಕಿರಿ ಶುರುವಾಯಿತು. ವಿಐಪಿಗಳು ಅಣ್ಣನನ್ನು ನೋಡಲು ಬರುತ್ತಾರೆಂದರೆ ಮನೆಯಲ್ಲಿ ಕೊಂಚ ಗಡಿಬಿಡಿಯೇ. ಅಮ್ಮ ಬಾಗಿಲಿಗೆ ಹಾಕಿದ ಪರದೆಗಳನ್ನು ಬದಲಾಯಿಸಿ, ಮೇಜಿನ ಹೂಜಿಯಲ್ಲಿಟ್ಟಿದ್ದ ಹೂಗಳೇನಾದರೂ ಬಾಡಿದ್ದರೆ ಬದಲಾಯಿಸಿ ಏನೇನೋ ಗಡಿಬಿಡಿ ಮಾಡುತ್ತಿದ್ದರು. ಜೊತೆಗೆ ವಿಐಪಿಗಳ ಜೊತೆ ಅವರನ್ನು ಓಲೈಸುವ ದೊಡ್ಡ ಪರಿವಾರ, ಅವರ ಸಿಬ್ಬಂದಿ ವರ್ಗ, ಪತ್ರಕರ್ತರು, ಫೋಟೋಗ್ರಾಫರ್ಗಳು, ಪೊಲೀಸರು ಎಲ್ಲ ಮನೆಯೊಳಗೆ ನುಗ್ಗಾಡುತ್ತಿದ್ದರು. ಇದನ್ನೆಲ್ಲ ಯೋಚಿಸಿ ಅಣ್ಣ ಚಿಂತೆಯಿಂದ, ಅದ್ಯಾವ ಮಹಾನುಭಾವ ನನ್ನನ್ನು ನೋಡಲು ಬರಲಿದ್ದಾನೆ, ಅದನ್ನಾದರೂ ತಿಳಿದುಕೊಳ್ಳೋ ಮಹಾರಾಯ, ಒಂಟಿಕೊಪ್ಪಲ್ ಪೊಲೀಸ್ ಸ್ಟೇಷನ್ನಿಗೆ ಫೋನ್ ಮಾಡಿ ಕೇಳು ಎಂದು ನನಗೆ ಹೇಳಿದರು. ನಾನು ಫೋನ್ ಮಾಡಿದಾಗ ಅಲ್ಲಿ ಇನ್ಸ್ಪೆಕ್ಟರ್ ಇರಲಿಲ್ಲ. ಅಲ್ಲಿ ಫೋನಿಗೆ ಉತ್ತರಿಸಿದವನೇ, ಚೀಫ್ ಮಿನಿಸ್ಟರು ಬರಬಹುದು ಅಂತ ಕಾಣುತ್ತೆ ಎಂದು ಅಂದಾಜಿನ ಮೇಲೆ ಹೇಳಿದ. ನಾನು ಕೊಂಚ ಹೊತ್ತು ಕಾದು ಅನಂತರ ಯಾರಾದರೂ ಬರಲಿ ಎಂದು ಪೇಟೆ ಕಡೆ ಹೋದೆ. ಮತ್ತೆ ಹಿಂದಿರುಗಿ ಬಂದಾಗ ಸಂಜೆಯಾಗಿತ್ತು. ಮನೆಯೆದುರು ಯಾರೂ ಇರಲಿಲ್ಲ. ಅಣ್ಣ ಒಳಗೆಲ್ಲೋ ಇದ್ದರು. ಹಾಲಿನಲ್ಲಿ ಕುಳಿತಿದ್ದ ಅಮ್ಮನನ್ನು ಯಾರು ಬಂದಿದ್ದರಮ್ಮ ಎಂದು ಕೇಳಿದೆ. ಯಾರೂ ಬರಲಿಲ್ಲ, ಚೀಫ್ ಮಿನಿಸ್ಟರ ಪರವಾಗಿ ಯಾರೋ ಇದನ್ನು ತಂದುಕೊಟ್ಟು ಹೋದರು ಎಂದು ರೇಡಿಯೋ ಮೇಲಿಟ್ಟಿದ್ದ ದೊಡ್ಡದೊಂದು ಪುಷ್ಪಗುಚ್ಛ ತೋರಿಸಿದರು. ಭಾರಿ ದೊಡ್ಡದೊಂದು ಹೂವಿನ ಗುಚ್ಛವನ್ನು ನೀಟಾಗಿ ಪ್ಲಾಸ್ಟಿಕ್ಕಿನಲ್ಲಿ ಸುತ್ತಿ ಕಳಿಸಿದ್ದರು. ಈ ನಿರಪಾಯದ ವಸ್ತುವನ್ನು ಅಣ್ಣನಿಗೆ ಕೊಡಲು ಬೆಳಗಿನಿಂದ ನಮ್ಮ ಮನೆಯೆದುರು ಪೊಲೀಸ್ ಕಾವಲು ಹಾಕಿದ್ದರೆ ಎಂದು ನನಗೆ ಅಚ್ಚರಿಯಾಯಿತು. ಅಣ್ಣನ ಮೊಟ್ಟ ಮೊದಲ ಹುಟ್ಟಿದ ಹಬ್ಬ ಆಚರಿಸಿದ್ದು ಹೀಗೆ. ಇಲ್ಲಿಗೆ ಈ ಅಧ್ಯಾಯ ಮುಕ್ತಾಯವಾಯಿತು. ಧನ್ಯವಾದಗಳು.